ಸಮಸ್ತ ಕನ್ನಡಿಗರಿಗೆ ರಘು ಮಾಡ್ತಕ್ಕಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು. ಈ ಒಂದು ಕತೆ ಹೇಳ್ತಕ್ಕಂಥ ಸರಣಿಯನ್ನು ಮುಂದುವರಿಸ್ತಾ ಒಂದು ಧನಾತ್ಮಕವಾಗಿರ್ತಕ್ಕಂಥ ಆಲೋಚನೆ, ಪಾಸಿಟಿವ್ ಆ್ಯಟಿಟ್ಯೂಡ್, ಈ ಒಂದು ಕುರಿತಾಗಿ ನಾನು ಮಾ ಒಂದು ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಒಬ್ಬ ವ್ಯಕ್ತಿ ಜೀವನದಲ್ಲಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡಿ ಸೋತು ಹೋದಂಥ ಸಂದರ್ಭದಲ್ಲಿ ಆತ ಕೂತ್ಕೊಂಡು ಬಹಳಷ್ಟು ಇದನ್ನು ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಯೋಚನೆಯನ್ನು ಮಾಡಬೇಕಾದ್ರೆ ಆಗ ಅಲ್ಲಿಗೆ ಒಂದು ಮುದುಕಿ ಬರ್ತಾಳೆ. ಆ ಮುದುಕಿ ಬಂದ್ಬಿಟ್ಟು ಈ ವ್ಯಕ್ತಿಯನ್ನು ನೋಡಿ, ಏನಪ್ಪ ನಿನ್ನ ವಿಚಾರ ಏನು, ಯಾಕೆ ನೀನು ಈ ಥರ ಕೂತ್ಕೊಂಡಿದೀಯಾ, ಏನಾಗಿದೆ ನಿನ್ನ ಸಮಸ್ಯೆ ಅಂತ ಹೇಳಿ ಕೇಳಿದಾಗ ಅವನು ಹೀಗೆ ನನಗೆ ನನ್ನ ಜೀವನದಲ್ಲಿ ಬಹಳಷ್ಟು ಸೋತು ಹೋಗಿದ್ದೇನೆ, ಹಾಗಾಗಿ ನಾನು ಮುಂದೆ ಏನು ಮಾಡಬೇಕು ಅಂತಕ್ಕಂತಹದ್ದೇ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದಾಗ ಆಗ ಅಜ್ಜಿ ತುಂಬ ಸಮಾಧಾನವಾಗಿ ಹೇಳ್ತಾರೆ, ನೀನು ಬಂದಿರತಕ್ಕಂಥ ಹಾದಿ ಇದು ಕೇವಲ ನಿನ್ನ ಒಬ್ಬನ ಹಾದಿಯಲ್ಲ, ಈ ರೀತಿಯಾಗಿ ಅನೇಕರು ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಸೋಲನ್ನು ಅನುಭವಿಸಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಸಾವಿರಾರು ಸೋಲುಗಳನ್ನು ಕಂಡಿರ್ತಕ್ಕಂಥವ್ರು ಕೊನೆಗೆ ಅದಾದ ಮೇಲೆ ಯಶಸ್ಸನ್ನು ಪಡೆದಿರ್ತಕ್ಕಂಥವ್ರು ಇದ್ದಾರೆ. ಇಲ್ಲಿ ನೀನು ಯಾವ ಯಾವ ಪ್ರಯತ್ನಗಳನ್ನು ಮಾಡಿದೀಯಾ, ಆ ಪ್ರಯತ್ನಗಳಲ್ಲಿ ಯಾವ ರೀತಿಯ ಸೋಲನ್ನು ಕಂಡಿದೀಯಾ ಅದನ್ನು ಆಲೋಚನೆ ಮಾಡಿ, ಆ ಸೋಲಿಗೆ ಕಾರಣ ಏನು ಮತ್ತು ಆ ಸೋಲನ್ನು ಮತ್ತೊಂದು ಸೋಲನ್ನು ನೀನು ಪಡಿಬಾರ್ದು ಅನ್ನೋದಾದರೆ ಇನ್ಯಾವ ರೀತಿಯಾಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡಬೇಕು, ಹಾಗೆ ಮಾಡೋದ್ರಿಂದ ನೀನು ಹೇಗೆ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನೀನು ಯೋಚನೆ ಮಾಡಿದರೆ ನೀನು ಜೀವನದಲ್ಲಿ ಇದು ಮಾಡ್ತೀಯ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸವಾಲು ಬರ್ತದೆ, ಪ್ರತಿಯೊಬ್ಬರು ಯಾರಿಗೂ ಕೂಡ ಸವಾಲು ಇಲ್ಲದೆ ಇರೋದಿಲ್ಲ. ಆ ಸವಾಲುಗಳನ್ನು ನೀನು ಹೇಗೆ ಸ್ವೀಕರಿಸ್ತೀಯ, ಅದನ್ನು ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ನೀನು ಕಂಡುಕೊಳ್ತೀಯ, ಆ ಅದನ್ನು ನೀನು ಆ ಪ್ರಪಂಚಕ್ಕೆ ನೀನು ಅದನ್ನು ಯಾವ ರೀತಿಯಾಗಿ ನಿನ್ನ ಉತ್ತರವನ್ನು ಕೊಡ್ತೀಯ ಅಂತಕ್ಕಂಥದ್ರ ಮೇಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಅಂತ ಹೇಳಿ ಅವರು ಹೇಳಿದಾಗ ಆ ವ್ಯಕ್ತಿ ಕೂಡ ಅವನು ತನ್ನ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ತಾ, the world is good, ಪ್ರಪಂಚ ಚೆನ್ನಾಗಿದೆ, ಆ ಪ್ರಪಂಚದಲ್ಲಿ ಚೆನ್ನಾಗಿ ಚೆನ್ನಾಗಿರ್ತಕ್ಕಂಥ ಪ್ರಪಂಚದಲ್ಲಿ ನಾನು ಹೇಗೆ ಮುಂದುವರಿಬೇಕು ಅಂತಕ್ಕಂಥ ಆಲೋಚನೆಯನ್ನು ಮಾಡ್ತಾ ಆತ ಮುಂದೆ ತನ್ನ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಾಣ್ತಾ ಹೋಗ್ತಾನೆ. ಪ್ರಾಯಶಃ ಆ ಮುದುಕಿ ಬಂದಿದ್ದು ಅವನ ಜೀವನದಲ್ಲಿ ಒಂದು ಬದಲಾವಣೆಯ ಅಂಶವನ್ನು ತಂದಿತ್ತು ಅಂಥೇಳಿ ಅವನು ನೆನ್ಪಿಟ್ಕೊಳ್ತಾನೆ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆಗತ್ತೆ ಅನ್ನೋದನ್ನು ನೆನ್ಪಿಟ್ಕೋಬೇಕು.